ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಬುಧವಾರ ದಿನ ಟಿಫನ್ಗೆ ಅಂತೇಳಿ ಹಿಂದಿನ ದಿನ ಮಂಗಳವಾರ ದಿನ ನಾನು ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಬರೀ ರೈಸ್ ದೋಸೆ ಮಾಡಿ ತಿನ್ನೋದಕ್ಕಿಂತ ಈ ಥರ ಹೆಲ್ದಿಯಾಗಿರೋಂಥ ಕಾಳುಗಳು ದೋಸೆ ಮಾಡೋಣ ಅಂತೇಳಿ ನೆನೆಸ್ತಾ ಇದ್ದೀನಿ. ಮತ್ತು ಮಕ್ಕಳು ಅಷ್ಟೇ, ಬೆಳೆಯೋ ಮಕ್ಕಳು ಅಂದರೆ ಈಗ ಒಂದು 2 ವರ್ಷದ ಮಗುವಿಂದ ಒಂದು 15 ಇಯರ್ಸ್ವರೆಗೂ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ಈ ಥರ ವಾರದಲ್ಲಿ ಒಂದು ಸಲ ದೋಸೆನ ತಿನ್ನಿಸೋದ್ರಿಂದ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಾರೆ. ಹಾಗೆ ದೊಡ್ಡವ್ರಿಗೂ ಅಷ್ಟೇ ಪ್ರತಿದಿನ ಪ್ರೋಟೀನ್ ಮತ್ತು ಐರನ್ ತುಂಬ ಇಂಪಾರ್ಟೆಂಟು. ಸಮ್ಟೈಮ್ಸ್ ನಾವು ಕಾಳುಗಳನ್ನ ನೆನೆಸಿ ಮೊಳಕೆ ಕಟ್ಟೋದು ಮರ್ತೋಗ್ತಾ ಇದೆ ಅಂತ ಅಂದಾಗ ಈ ಥರ ಯಾವ ವಾರಕ್ಕೊಂದ್ಸಲ ನಾವು ದೋಸೆ ಮಾಡೇ ಮಾಡ್ತೀವಲ್ವ, ಸುಮ್ಮನೆ ರೈಸ್ ದೋಸೆ ಮಾಡ್ಕೊಂಡು ತಿನ್ನೋದಕ್ಕಿಂತ ಸೊ ಈ ಥರ ಕಾಳುಗಳನ್ನು ಹಾಕಿ ನಾವು ನೆನೆಸ್ಕೊಂಡು ತಿಂದರೆ ಹೆಲ್ದಿಯಾಗಿರ್ತೀವಿ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಕಾಳುಗಳೆಲ್ಲ ನೆನೆಸಿದ್ದೆ. ನಾನು ಈ ದೋಸೆಗೆ ಏನೇನು ತೊಗೊಂಡಿದ್ದೀನಿ ಅಂತಂದರೆ 1 ಕಪ್ಪಷ್ಟು ರೈಸ್ ತೊಗೊಂಡಿದ್ದೀನಿ. ಇನ್ನು ಕಾಳುಗಳೆಲ್ಲ ಅರ್ಧ ಅರ್ಧ ಕಪ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ. ಈ ದೋಸೆಗೆ ರಾಗಿ ಕೂಡ ಸೇರಿಸ್ಕೋಬೋದು, ರಾಗಿ ಹುರುಳಿಕಾಳು ಇವೆರಡನ್ನೂ ನಾನು ಹಾಕಿಲ್ಲ, ಬೇಕಂದರೆ ಹಾಕೊಬೋದು. ನಾನು ಹಾಕಿರೋದು ಒಂದು ಅರ್ಧ ಕಪ್ಪಷ್ಟು ಸಜ್ಜೆ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ನವಣೆ ತೊಗೊಂಡಿದ್ದೀನಿ, ಹಾಗೆ ಹೆಸ್ರು ಕಾಳು, ಅಳಸಂದೆ ಕಾಳು. ಅಳಸಂದೆ ಕಾಳು ಯಾವುದಾದ್ರೂ ಓಕೆ, ವೈಟ್ ಆದರೂ ಓಕೆ, ಬ್ರೌನ್ ಆದರೂ ಓಕೆ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಮತ್ತು ಮೆಂತ್ಯ ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇನ್ನು ದೋಸೆ ಪರ್ಮೆಂಟೇಷನ್ ಬರೋದಕ್ಕೆ, ಹಾಗೆ ಸಾಫ್ಟ್ ಆಗೋದಕ್ಕೆ ಮತ್ತು ಒಂದು ಸ್ವಲ್ಪ ಕಲರ್ ಬರೋದಕ್ಕೆ ಇದು ಅವಲಕ್ಕಿ ಒಂದು ಹಿಡಿಯಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ತೊಳೆದು ಒಂದೆರಡು ಸಲ, ಆಮೇಲೆ ಒಂದು 4 to 5 hours ನೆನೆಸಿ ಸಂಜೆ ಇವಾಗ ರುಬ್ತಾ ಇದ್ದೀನಿ ನಾನು ದೋಸೆಗೆ. ಅಂದರೆ ಫೈನ್ ಪೇಸ್ಟ್ ಆಗೋ ಥರ ಚೆನ್ನಾಗಿ ಆ ಕಾಳುಗಳು ಕೆಲವೊಂದು ಹಾರ್ಡ್ ಇರ್ತಾವಲ್ವ, ಹಾಗಾಗಿ ಫೈನ್ ಪೇಸ್ಟ್ ಆಗೋ ತನಕ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಇವಾಗ ದೋಸೆ ಹಿಟ್ಟನ್ನ ಎಲ್ಲ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನಾನು ಗ್ರೈಂಡರ್ಗೂ ಸಹ ಹಾಕ್ಕೊಬೋದು. ಈ ಮಿಕ್ಸಿ ತೊಗೊಂಡಾಗಿಂದ ನಾನು ಗ್ರೈಂಡ್ರಿಗೆ ಹಾಕ್ತಾಯಿಲ್ಲ, ಅದನ್ನು ಸ್ವಲ್ಪ ತೊಳೆಯೋದೆಲ್ಲ ಕಷ್ಟ ಆಗುತ್ತಲ್ವ, ಹಾಗಾಗಿ ಇವಾಗ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ಟೀಲ್ ಪಾತ್ರೆಗೆ, ಸೊ ರುಚಿಗೆ ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಹಾಕ್ತಾಯಿದ್ದೀನಿ. ನಾನು ದೋಸೆ ಹಿಟ್ಟು ಯಾವಾಗಲೂ ಸ್ಟೋರ್ ಮಾಡೋದಿಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ಮಾಡಿ ಖಾಲಿ ಮಾಡಿಬಿಡ್ತೀನಿ. ನೆಕ್ಸ್ಟ್ ಡೇ ಫ್ರಿಜ್ಜಲ್ಲಿಟ್ಟು ದೋಸೆ ಹಾಕೋಕ್ಕೆ ಹೋಗಲ್ಲ. ಇಡ್ಲಿನೂ ಅಷ್ಟೇ, ದೋಸೆನೂ ಅಷ್ಟೇ, ಅವತ್ತಿಂದ ಅವತ್ತಿಗೆ ಖಾಲಿ ಮಾಡಿಬಿಡ್ತೀನಿ. ಸೊ ಅದೇ ಎಷ್ಟು ಸಲ ಆದರೂ ಆಗ್ಬೋದು.
ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಇವಾಗ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಪರ್ಮೆಂಟೇಷನ್ಗೆ ಇಡ್ತಾಯಿದ್ದೀನಿ. ಹಿಟ್ಟನ್ನು ನಾವು ಹೊರಗಡೆ ತಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಮನೇಲೇ ಆದರೆ ಸ್ವಲ್ಪ ಸ್ವಲ್ಪ ಕಾಳುಗಳು ನೆನೆಸಿದ್ರು ಎಷ್ಟೊಂದು ಕ್ವಾಂಟಿಟಿ ಆಗುತ್ತಲ್ವ. ಮತ್ತು ಈ ಚಳಿಗಾಲದಲ್ಲೂ ಕೂಡ ಒಳ್ಳೆ ಪರ್ಮೆಂಟೇಷನ್ ಬರುತ್ತೆ ಈ ಕಾಳುಗಳೆಲ್ಲ ಹಾಕಿ ನೆನೆಸಿ ದೋಸೆ ಮಾಡೋದ್ರಿಂದ. ಸೊ ನಾವು ಬರೀ ರೈಸ್ ದೋಸೆ ಮಾಡ್ತೀವಿ ಅಂತಂದರೆ ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಪರ್ಮೆಂಟೇಷನ್ನೇ ಆಗೋಲ್ಲ. ಕಾಳುಗಳು ಹಾಕಿರೋದ್ರಿಂದ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ 7:30ಗೆ ಎಷ್ಟು ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ನಾನು ರುಬ್ಬಿದಾಗ ರಾತ್ರಿ ಒಂದು 7:30 ಏನೋ ಆಗಿತ್ತು. 7:30ಯಿಂದ 7:45ವರೆಗೂ ರುಬ್ಬಿ ಎಲ್ಲ ಉಪ್ಪಾಕಿ ಮಿಕ್ಸ್ ಮಾಡಿಟ್ಟಿದ್ದೆ. ಇವಾಗ ಬೆಳಗ್ಗೆ 7:30ಗೆ ತುಂಬ ಚೆನ್ನಾಗಿ ಪರ್ಮೆಂಟೇಷನ್ ಆಗಿದೆ. ಇನ್ನು ಇವಾಗ ನಾನು ದೋಸೆ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಹಾರ್ಡಾಗೇನಿಲ್ಲ, ಸಾಫ್ಟಾಗಿದೆ. ಬಟ್ ಅಷ್ಟೊಂದು ಏನು ರೈಸ್ ದೋಸೆ ಥರ ಏನೂ ಟೇಸ್ಟ್ ಇರಲ್ಲ. ಬಟ್ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಒಳ್ಳೆ ಪ್ರೋಟೀನು ಮತ್ತು ಐರನ್ ಸಿಗುತ್ತೆ. ಹಾಗಾಗಿ ಪ್ರತಿದಿನ ಏನೋ ಒಂದು ಸೊಪ್ಪು ಕಾಳು ತಿನ್ನಲೇಬೇಕಲ್ವ, ಹಾಗಾಗಿ ಈ ಥರ ಅಡುಗೆಗಳು ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅಂಥೇಳಿ ನಾನು ದೋಸೆನ ಮಾಡ್ತಾಯಿದ್ದೀನಿ. ಸೊ ನನ್ನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರದ್ದೆಲ್ಲ ಹೆಲ್ದಿಯಾಗಿರೋಂಥ ಫುಡ್ನ. ಸ್ವಲ್ಪ ಅನ್ಹೆಲ್ದಿ ಫುಡ್ ಕಡಿಮೆ ಅವ್ರು ತಿನ್ನೋದು. ನಾನಾದರೂ ಒಂದು ಸ್ವಲ್ಪ ಶುಗರಲ್ಲಿ ಏನಾದರೂ ಸ್ವೀಟ್ಸ್ ಮಾಡಿದ್ರೆ ತಿಂತೀನಿ. ನನ್ನ ಮಗ ಅಂತೂ ಜಾಮೂನು ಕೂಡ ತಿನ್ನೋದಿಲ್ಲ, ಸಕ್ಕರೆ ಬಳಸಿರೋ ಅಡುಗೆ ಏನೂ ತಿನ್ನೋದೇ ಇಲ್ಲ ಅವನು. ಸೊ ಅಷ್ಟು ಹೆಲ್ತ್ ಕಾನ್ಷಿಯಸ್ ಮಾಡ್ತಾರೆ ಅವರು ಕೂಡ. ಸ್ವಲ್ಪ ಅಡುಗೆಗೆ ಎಣ್ಣೆ ಹಾಕಿದ್ದೀನಿ ಅಂದರೂ ಕೂಡ ನನ್ನ ಮಗಳೂ ಹೇಳ್ತಾ ಇರ್ತಾಳೆ ಎಣ್ಣೆ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅವಳು ಸ್ವಲ್ಪ ಎಣ್ಣೆ ಎಲ್ಲ ಅವಾಯ್ಡ್ ಮಾಡ್ತಾಳೆ. ಇವನು ಸ್ವೀಟ್ಸ್ ಎಲ್ಲ ಅವಾಯ್ಡ್ ಮಾಡ್ತಾನೆ. ಮೊದಲು ಸಿಕ್ಕಾಪಟ್ಟೆ ಚಾಕ್ಲೇಟ್ಸು ಅದು ಇದು ತಿಂತಾಯಿದ್ದ, ಇವಾಗೆಲ್ಲನೂ ಏನಾದರೂ ಹೊರಗಡೆ ತಿನ್ನು ಅಂತಂದ್ರೂ ತಿನ್ನೋದಿಲ್ಲ, ಮನೆ ಫುಡ್ಡೇ ಬೇಕು ಅಂತ ಹೇಳಿ ತಿಂತಾನೆ. ಮಕ್ಕಳಿಗೆ ಬೆಳಗ್ಗೆ ಟಿಫನ್ಗೆ ಅವ್ರಿಗೆ ತಿನ್ನೋಕ್ಕೆ ಬಾಕ್ಸ್ಗೆಲ್ಲ ಮಾಡಿಕೊಟ್ಟು ಅದಾದಮೇಲೆ ಕೆಳಗಡೆ ಹೋಗಿ ಗೇಟ್ ಹತ್ರ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಅದಾದಮೇಲೆ ನನಗೂ ಮತ್ತು ನಮ್ಮ ಯಜಮಾನ್ರಿಗೆ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ನಾವು ಅಕ್ಕಿ ದೋಸೆಗೆ ಪ್ರತಿ ಸಲ ಹೆಂಚಿಗೆ ಈರುಳ್ಳಿ ತಿಕ್ಬಿಟ್ಟು ದೋಸೆ ಹಾಕ್ತಾ ಇರ್ತೀವಲ್ಲ, ಸೊ ಆ ಥರ ಈ ದೋಸೆಗೆ ಮಾಡಬಾರ್ದು. ಯಾಕೆ ಅಂತಂದರೆ ದೋಸೆ ಹರಡೋದಕ್ಕೆ ಬರಲ್ಲ. ಒಂದು ಸಲ ಈರುಳ್ಳಿ ತಿಕ್ಬಿಟ್ಟು ಮತ್ತು ಒಂದು 5-6 ಸಲ ದೋಸೆ ಹಾಕಿದ್ರೂ ಏನು ಈರುಳ್ಳಿ ತಿಕ್ಕೋ ನೆಸೆಸಿಟಿ ಇರಲ್ಲ. ತಿಕ್ಕಿದ್ದೀವಿ ಅಂತಂದರೆ ದೋಸೆ ಹರಡೋದಕ್ಕೆ ಬರಲ್ಲ, ಒಂಥರ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸೊ ನೋಡ್ತಾ ಇರ್ಬೋದು ಇವಾಗ ದೋಸೆ ಎಷ್ಟು ಚೆನ್ನಾಗಿ ಹರಡ್ತೀನಿ ಮತ್ತು ತೆಗೆಯೋದು ಕೂಡ ತುಂಬ ಈಸಿಯಾಗಿ ಬರುತ್ತೆ. ಆಮೇಲೆ ಈ ದೋಸೆಗೆ ನಾನು ಸೀಮೆ ಬದನೆಕಾಯಿ ಕೂರ್ಮ ಮಾಡಿದ್ದೆ, ಮತ್ತು ಕಡಲೆಕಾಯಿ ಚಟ್ನಿ. ನಮ್ಮ ಯಜಮಾನ್ರಿಗೆ ಆಲ್ ಟೈಮ್ ಫೇವ್ರೇಟ್ ಅದು.
ನಾನ್ ವೆಜ್ ಕೂಡ ಬೇಕಾಗಿಲ್ಲ ಅವ್ರಿಗೆ. ಚಟ್ನಿ ಒಂದಿತ್ತು ಅಂತಂದರೆ ಆ ಚಟ್ನಿಯಲ್ಲಿ ಮುದ್ದೆ ತಿಂತಾರೆ, ಅನ್ನ ತಿಂತಾರೆ, ಚಪಾತಿ ತಿಂತಾರೆ, ದೋಸೆ ತಿಂತಾರೆ ತುಂಬ ಇಷ್ಟಪಟ್ಟು. ನನಗೆ ಮುದ್ದೆಗೆಲ್ಲ ತಿನ್ನೋಕ್ಕೆ ಇಷ್ಟನೇ ಆಗಲ್ಲ ಚಟ್ನಿ. ಇವ್ರಿಗಂತೂ ತುಂಬಾ ಫೇವ್ರೇಟ್ ಅದು ಚಟ್ನಿ. ಸೊ ಕಡಲೆಕಾಯಿ ಚಟ್ನಿ ಮತ್ತು ಸೀಮೆ ಬದನೆಕಾಯಿ ಕುರ್ಮ ತುಂಬಾ ಚೆನ್ನಾಗಿರುತ್ತೆ. ಬರೀ ಚಟ್ನಿ ಅಷ್ಟೊಂದು ಚೆನ್ನಾಗಿರಲ್ಲ ಈ ದೋಸೆಗೆ ಅಂಥೇಳಿ ಕೂರ್ಮ ಕೂಡ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು, ಹೋಟೆಲ್ ಸ್ಟೈಲ್ ಮಾಡಿದ್ದೆ. ಸೊ ಇವಾಗ ಅವರಿಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಬೇಕಂದರೆ ಇದಕ್ಕೆ ತುಪ್ಪ ಸಹ ಹಾಕ್ಕೊಬೋದು. ಸೊ ಬೇಡ ಅಂತಂದರೆ ಎಣ್ಣೆ ಹಾಕಿ ಮಾಡ್ಬೋದು. ನನಗೆ ಯೂಶ್ವಲಿ ದೋಸೆ ಅಂತ ಅಂದರೆ ಎಣ್ಣೆ ಹಾಕಿ ಮಾಡಿದ್ರೇ ಇಷ್ಟ ಆಗುತ್ತೆ, ತುಪ್ಪ ಹಾಕಿ ಮಾಡಿದ್ರೆ ಅಷ್ಟಿಷ್ಟ ಆಗೋದಿಲ್ಲ. ಮಧ್ಯಾಹ್ನ ದೋಸೆನೇ ಇತ್ತು, ದೋಸೆ ಹಾಕ್ಕೊಂಡು ತಿಂದು ನಾನು ತಲೆ ಸ್ನಾನ ಮಾಡಿಕೊಂಡು ಇವಾಗ ಗುರುವಾರ ಪೂಜೆಗೆ ಹೂವನ್ನೆಲ್ಲ ಕಿತ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಇವಾಗಂತೂ ಸೂರ್ಯದೇವನೇ ಕಾಣೆ ಆಗೋಗ್ಬಿಟ್ಟಿದ್ದಾರೆ, ಬರೀ ಮಳೆ ಮೋಡ ಆಗುತ್ತೆ. ಮತ್ತು ಯಾವಾಗ ನೋಡಿದ್ರೂ ಒತ್ತೆ ಗೊತ್ತಾಗೋದಿಲ್ಲ. ಸೊ ತಲೆ ಸ್ನಾನ ಮಾಡ್ಕೊಂಡು ಬಂದು ನಾನಿವಾಗ ಕಣಗಿಲೆ ಹೂವು ಎಲ್ಲ ಕಿತ್ಕೊತಾ ಇದ್ದೀನಿ. ಒಂದು ವಾರ ಬಿಟ್ಟಿದ್ದೀವಿ ಅಂತಂದರೆ ಒಂದು ಮಾರು, ಒಂದು ಕಾಲು ಮಾರಷ್ಟು ಹೂವು ಬರುತ್ತೆ. ಇನ್ನೂ ಒಂದು ಸ್ವಲ್ಪ ಒಂದು 10 ಡೇಸ್ ಏನಾದರೂ ಬಿಟ್ಟು ಅಂತಂದರೆ 1.5 ಮಾರಷ್ಟು ಕಣಗಿಲೆ ಹೂವು ಬರುತ್ತೆ. ಸೊ ಮಳೆ ಬಿತ್ತು ಅಂತಂದರೆ ಹೂವೆಲ್ಲ ಹಾಳಾಗುತ್ತೆ, ಕೆಂಪು ಕೆಂಪಗಾದಂಗೆ ಆಗುತ್ತೆ. ಹಾಗಾಗಿ ಇವಾಗ ಬಿಡಿಸ್ಕೊಳ್ಳೋಣ ಅಂತ ಬಂದೆ. ಮಳೆ ಹನಿ ಉದ್ರಕ್ಕೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಒಂದು ಸ್ವಲ್ಪ ಮಳೆ ಆಲ್ರೆಡಿ ಬುಧವಾರದ ದಿನ ಬೆಳಗ್ಗೆಯಿಂದ ಬರ್ತಾನೆ ಇತ್ತು. ಸೊ ಹೂವೆಲ್ಲ ನೀರು ಹಿಡ್ಕೊಂಡ್ಬಿಟ್ಟಿತ್ತು. ಈ ಥರ ಮಳೆ ಹನಿ ಬಿತ್ತು ಅಂತಂದರೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಕಣಗಿಲೆ ಹೂವು ಜಾರ್ತಾ ಇರುತ್ತೆ, ತುಂಬ ಟೈಮ್ ತಗೊಳುತ್ತೆ ಹೂವು ಕಟ್ಟೋದಕ್ಕೆ. ಸೊ ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ನಾನು ತಲೆ ಸ್ನಾನ ಮಾಡ್ಕೊಂಡಿರಲಿಲ್ಲ ಬೇಗ ಕಿತ್ತು ಕಟ್ಟೋದಕ್ಕೆ. ಸಂಜೆ ಹಂಗೆ ಮಧ್ಯಾಹ್ನ ಒಂದು 3:30 ಹಂಗೆ ಸ್ನಾನ ಮಾಡಿದ್ದೆ. ಸಂಜೆ ಒಂದು 4:30 ಹಂಗೆ ಹೂವನ್ನೆಲ್ಲ ಕಿತ್ಕೊತಾ ಇದ್ದೀನಿ ಈಗ. ಒಂದಿಬ್ಬರು ನನಗೆ ರಾಯರ್ದು ನೀವು ವ್ರತ ಹೇಗೆ ಮಾಡಿದ್ರೆ ತಿಳಿಸ್ಕೊಡಿ ಬ್ಲಾಗಲ್ಲಿ ಅಂತ ಹೇಳಿದ್ರಿ. ಸೊ ಇವಾಗ ಆಷಾಢ ಆಗಿರೋದ್ರಿಂದ ವ್ರತ ಮಾಡೋದಕ್ಕೆ ಬರಲ್ಲ. ಸೊ ಹಾಗಾಗಿ ಶ್ರಾವಣ ಬರಲಿ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಇನ್ನು ಈ ಕಡೆ ವೀಳ್ಯದೆಲೆ ಹತ್ರ ಬಂದೆ. ಲಾಸ್ಟ್ ಟೈಮ್ ಕೂಡ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಆದರೆ ಹೇಳೋಕ್ಕಾಗಿರಲಿಲ್ಲ. ಟೆರೆಸ್ ಮೇಲೆ ಮತ್ತು ನಮ್ಮ ಮನೆ ಮುಂದೆ ಮೇಯ್ನ್ ಡೋರ್ ಮುಂದೆಗಡೆ ಗಿಡಗಳಿಟ್ಟಿದ್ವಲ್ಲ, ಅದರಲ್ಲಿ ಎಲ್ಲ ಕಡೆ ಬುಲ್ಬುಲ್ ಬರ್ಡು ಗೂಡು ಕಟ್ಕೊಂಡು ಮೊಟ್ಟೆ ಇಡ್ತಾಯಿದೆ. ಮನೆ ಹತ್ರ ಒಂದು ಮನೆ ಮುಂದೆಗಡೆ ಗಿಡ ಇದೆಯಲ್ಲ, ಅಲ್ಲಿ ಒಂದು 3 ಮೊಟ್ಟೆ ಇಟ್ಟಿತ್ತು. ನಾನು ಮರ್ತುಬಿಟ್ಟು ಏನಾದರೂ ಸೊಪ್ಪು ಹೂವು ಏನಾದರೂ ಬಂತಂದರೆ ಆ ಗಿಡದ ಹತ್ರ ಹೋಗಿ ಬಗ್ಗಿ ಕರೀತಾ ಇರ್ತೀನಲ್ವ, ಹಾಗಾಗಿ ಮತ್ತು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಹಾಗಾಗಿ ಹೆದರ್ಕೊಂಡೋ ಅಥವಾ ಮಳೆ ಹನಿ ಬೀಳೋದಕ್ಕೋ ಗೊತ್ತಿಲ್ಲ, ಮೊಟ್ಟೆ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿತ್ತು. ಇನ್ನು ಟೆರೆಸ್ ಮೇಲೆ ಕೂಡ ಮೊಟ್ಟೆ ಇಟ್ಟಿದೆ.
ಮರಿ ಯಾವಾಗ ಮಾಡುತ್ತೋ ಗೊತ್ತಿಲ್ಲ. ವೀಳ್ಯದೆಲೆ ಕೆಳಗಡೆ ಮಾಡ್ಕೊಂಡಿದೆ. ಅಲ್ಲಿ ಮಳೆ ಹನಿ ಏನು ಬೀಳೋದಿಲ್ಲ, ಸೇಫಾಗೇ ಇದೆ. ಸೊ ಅಲ್ಲಿ ಯಾವಾಗಲೂ ಬುಲ್ಬುಲ್ ಬರ್ಡು ಅದರಲ್ಲಿ ಗೂಡಲ್ಲಿ ಕೂತ್ಕೊಂಡಿರುತ್ತೆ. ಎರಡೇ ದಿನಕ್ಕೆ ಏನೋ ಗೂಡು ಕಟ್ಟುತ್ತೆ, ಮತ್ತು 2-3 ದಿನಕ್ಕೇ ಮೊಟ್ಟೆ ಇಟ್ಬಿಡುತ್ತೆ. ಎರಡೇ ದಿನಕ್ಕೆ ಆ ಗೂಡನ್ನ ಎಷ್ಟು ಚೆನ್ನಾಗಿ ಬಾಯಲ್ಲಿ ಎಣೆದ್ಬಿಡುತ್ತೆ ಅಂತಂದರೆ ಹೆಂಗೆ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಎಣೆಯುತ್ತಲ್ವ. ನಮ್ಮನೆ ಮುಂದೆ ಗಿಡದಲ್ಲಿ ಎಣ್ದಿದೆಲ್ಲ, ನಾನಂತ ಅದನ್ನ ನೋಡ್ತಾನೇ ಇರ್ತೀನಿ. ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಎಲ್ಲಿಂದ ಎತ್ಕೊಂಬಂದು ಇಷ್ಟು ಬೇಗ ಎಣೆಯುತ್ತಪ್ಪ ಇದು. ಗೂಡು ಮಾಡಿಕೊಂಡು ಆ ಗೂಡಲ್ಲಿ ಮೊಟ್ಟೆ ಇಟ್ಟು ಆ ಮರಿ ಮಾಡುತ್ತಲ್ವ, ಎಷ್ಟು ಜವಾಬ್ದಾರಿ ಇರುತ್ತೆ ಈ ಪಕ್ಷಿಗಳಿಗೂ ಕೂಡ ಅಂತ ಅಂದ್ಬಿಟ್ಟು ಆ ಗೂಡನ್ನೆಲ್ಲ ನೋಡಿದಾಗ ಅನಿಸ್ತಾ ಇರುತ್ತೆ ನನಗೆ. ಇನ್ನು ಹೂವೆಲ್ಲ ಕಿತ್ಕೊಂಬಂದೆ. ಕಿತ್ಕೊಂಬಂದ್ಬಿಟ್ಟು ಇವಾಗ ಕಟ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸುಮಾರು ಒಂದು ಮಾರು ಒಂದು ಹತ್ತತ್ರ ಒಂದು ಮಾರು ಎರಡು ಮೊಳ ಆಗಿತ್ತು. ಇವತ್ತು ತುಳಸಿ ಕಟ್ ಮಾಡ್ಕೊಳ್ಳೋಣ ಅಂತಂದರೆ ಮಳೆ ಹನಿ ಉದುರ್ತಾನೇ ಇತ್ತು. ಒಂದು ಸ್ವಲ್ಪ ಜೋರಾಗಿ ಬರುತ್ತೆ, ಒಂದು ಸ್ವಲ್ಪ ನಿಂತೋಗುತ್ತೆ, ಈ ಥರ ಆಗ್ತಾಯಿತ್ತು. ಸರಿ ಬಿಡು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ತುಳಸಿ ಕಿತ್ಕೊಂಡ್ಬಂದು ಇವಾಗ ಕಟ್ತಾಯಿದ್ದೀನಿ. ಇನ್ನು ನಾನು ಮಧ್ಯಾಹ್ನ ಊಟ ಆದಮೇಲೆ ಒಂದು ಸ್ವಲ್ಪ ನನ್ನ ಮಗನ ಬೆಡ್ರೂಮಲ್ಲಿ ಡ್ರೆಸ್ಸಿಂಗ್ ಮಿರರೆಲ್ಲ ಫುಲ್ಲು ಗಲೀಜಾಗಿ ಹೋಗ್ಬಿಟ್ಟಿತ್ತು. ಮಧ್ಯಾಹ್ನ 3:30 ಹಂಗೆ ಒರೆಸಿದ್ದೆ. ಇದನ್ನು ಒರೆಸ್ಬಿಟ್ಟು ಆರೋದಕ್ಕೆ ಅಂತ ಬಿಟ್ಟಿದ್ದೆ. ಸೊ ಮತ್ತೆ ಸ್ವಲ್ಪ ಎಲ್ಲ ಒಂಚೂರು ಗಲೀಜು ಗಲೀಜು ಅಂತಲೇ ಕಾಣಿಸ್ತಾ ಇತ್ತು. ಅದಕ್ಕೆ ಇನ್ನೊಂದು ಸಲ ಒಂದು ಸ್ವಲ್ಪ ಹಸಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಎಲ್ಲ ಆರ್ಗನೈಸೇಷನ್ ಮಾಡೋಣ ಅಂತಂದ್ಬಿಟ್ಟು ಒರೆಸ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಬಂದ. ಸರಿ ನಾನು ಒರೆಸ್ತಿದ್ದೀನಿ, ನೀನು ಎಲ್ಲನ ಆರ್ಗನೈಸೇಷನ್ ಮಾಡ್ಕೊಳಪ್ಪ ಅಂತೇಳಿ ಹೋದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಅಲ್ವಾ, ಸೊ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಪ್ರತಿದಿನ ನನಗೆ ಬೇರೆ ಬೇರೆ ಕೆಲಸಗಳು ಜೊತೆಗೆ ಕ್ಲೀನಿಂಗ್ ಕೆಲಸ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಇವತ್ತು ಇದು ಡ್ರೆಸ್ಸಿಂಗ್ ಮಿರರ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಹಬ್ಬದ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ನಮ್ಮದು ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ದಿನ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ. ಹಬ್ಬ ಹತ್ರ ಬಂದಾಗ ಇನ್ನೇನೊಂದು 15 ದಿನ ಇದ್ದಾಗ ನಾನು ಕ್ಲೀನ್ ಮಾಡ್ಕೊತೀನಿ ಅಂದರೆ ಹೆವಿ ಆಗೋಗ್ಬಿಡುತ್ತೆ. ಹಬ್ಬದಲ್ಲೂ ಕೂಡ ತುಂಬ ಟಯರ್ಡ್ ಆಗೋಗ್ಬಿಡುತ್ತೆ. ಅದಕ್ಕೆ ಇವಾಗಲಿಂದನೇ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ನಾನಿವಾಗ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಮಾಡ್ತಾನೇ ಇರ್ತೀವಿ, ಆದರೂ ಸಹ ಕೆಲವೊಂದು ಕಡೆ ಗಲೀಜಾಗಿರುತ್ತಲ್ವ. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಹಬ್ಬ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತಲ್ವ. ಹಾಗಾಗಿ ಇವಾಗ ಡ್ರೆಸ್ಸಿಂಗ್ ಮಿರರೆಲ್ಲ ಕ್ಲೀನ್ ಮಾಡಿದೆ, ನೀನು ಆರ್ಗನೈಸೇಷನ್ ಮಾಡ್ಕೊಳ್ಳಪ್ಪ ಅಂಥೇಳಿ ಕೆಳಗಡೆ ಬಂದೆ.
ಇನ್ನು ಸಂಜೆ ಟೈಮ್ ಏನಾದ್ರು ಮಳೆ ಬಂತು, ಮಧ್ಯಾಹ್ನ ಟೈಮ್ ಏನಾದ್ರು ಒಂದು ಸ್ವಲ್ಪ ಮಳೆ ಬಂತು ಅಂತಂದರೆ ಮಳೆ ಸೀಸನಲ್ಲಿ ಈ ದೇವಸ್ಥಾನ ನೋಡೋದೇ ಒಂಥರ ಖುಷಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನೇನು 6, 6:15 ಆಗಿತ್ತೇನೋ, 6:30 ಆಗಿತ್ತೇನೋ ಆವಾಗ ದೇವಸ್ಥಾನದಲ್ಲಿ ಇಸ್ಕಾನ್ ಕೃಷ್ಣನ ದೇವಸ್ಥಾನದಲ್ಲಿ ಲೈಟ್ಸ್ ಎಲ್ಲ ಹಾಕಿದ್ರು. ಹಾಗೆ ವೀಡಿಯೋ ಶೂಟ್ ಮಾಡಿಕೊಂಡು ಆಮೇಲೆ ಕೆಳಗಡೆ ಬಂದುಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ನಾನು ಸ್ವಲ್ಪ ತರಕಾರಿ ಎಲ್ಲ ಖಾಲಿ ಆಗಿತ್ತು. ಮತ್ತು ಸೊಪ್ಪೆಲ್ಲ ಇಷ್ಟೊತ್ತಲ್ಲಿ ಡಿಸ್ಕೌಂಟಲ್ಲಿ ಕೊಡ್ತಾರೆ, 10 ರೂಪಾಯಿ 10 ರೂಪಾಯಿ ಕಟ್ಟು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು 10 ರೂಪಾಯಿ ಕಟ್ಟು ಕೊಡ್ತಾರಲ್ವ, ಹಾಗಾಗಿ ನಾನು ಸಂಜೆ ಟೈಮು ಹೋಗ್ಬಿಟ್ಟು ಒಂದಷ್ಟು ಸೊಪ್ಪುಗಳೆಲ್ಲ ತೊಗೊಂಬಂದ್ಬಿಡ್ತೀನಿ. ಸೊ ಯಾವುದೋ ಒಂದು ಸೊಪ್ಪು ಬೇಕಾಗಿತ್ತು, ಹಾಗಾಗಿ ಒಂದು 4-5 ಸೊಪ್ಪು ತೊಗೊಂಬಂದೆ. 4 ಥರದ್ದೇನೋ ತಂದಿದ್ದೀನಿ, ಸಬ್ಬಕ್ಕಿ, ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು, ಹಾಗೆ ಚಿಲ್ಕರ್ವೆ ಸೊಪ್ಪನ್ನ ತಂದಿದ್ದೀನಿ. ಚಿಲ್ಕರ್ವೆ ಸೊಪ್ಪು ಬೇಕಾಗಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪು ಇದ್ದರೆ ಮನೇಲಿ ರೊಟ್ಟಿ ಏನಾದ್ರು ಮಾಡ್ತಾ ಇರ್ತೀನಲ್ವ, ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಕರ್ಬೇವಿನ ಸೊಪ್ಪು ಈ ಮೂರು ಕಂಪಲ್ಸರಿಯಾಗಿ ಇಟ್ಕೊಂಡ್ರೆ ಟಿಫನ್ಗಳಿಗೂ ಕೂಡ ಬರುತ್ತೆ ಅಂತಂದ್ಬಿಟ್ಟು ಹೋಗಿ ಸೊಪ್ಪುಗಳೆಲ್ಲ ತೊಗೊಂಡು ಬಂದೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಮೂಸಂಬಿ, ಅಂದರೆ ವಾರಕ್ಕೆ ಒಂದೊಂದು ಥರ ಹಣ್ಣುಗಳನ್ನ ತೊಗೊಂಬರ್ತೀನಿ. ಒಂದು ವಾರ ಈ ಥರ ಲಿಕ್ವಿಡ್ ಇರೋಂಥ ಹಣ್ಣುಗಳನ್ನ ತೊಗೊಂಬರ್ತೀನಿ, ಒಂದು ವಾರ ಲಿಕ್ವಿಡ್ ಇಲ್ಲದೆ ಇರೋಂಥ ಹಣ್ಣುಗಳನ್ನ ತೊಗೊಂಬರ್ತೀನಿ. ಇವತ್ತು ನೆಲ್ಲಿಕಾಯಿ, ಹಾಗೆ ದಾಳಿಂಬ್ರೆ, ಮೂಸಂಬೆ ಇವೆಲ್ಲನೂ ತೊಗೊಂಡು ಬಂದೆ. ಮತ್ತು ಲಾಸ್ಟ್ ಟೈಮ್ ನಾನು ಇದು ಸೋರೆಕಾಯಿ ಕೊಪ್ತ ಕರಿ ಮಾಡಿದ್ನಲ್ಲ, ಆ ರೆಸಿಪಿ ಬೇಕು ಅಂತೇಳಿ ಒಂದಿಬ್ಬರು ಕೇಳಿದ್ರಿ, ಹಾಗಾಗಿ ತೊಗೊಂಬಂದಿದ್ದೀನಿ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ಈ ಕಡೆ ನಾನು ಸಾರಿಗೆ ಇಟ್ಬಿಟ್ಟು ನಮ್ಮ ಯಜಮಾನ್ರಿಗೆ ಹೇಳಿದ್ದೆ ಗ್ಯಾಸ್ ಆಫ್ ಮಾಡಿ ಅಂತೇಳಿ. ಮೊಳಕೆ ಕಾಳು ಸಾರು ಮಾಡೋದಕ್ಕೆ ಇಟ್ಬಿಟ್ಟು ಹೋಗಿ ತರಕಾರಿನ ತಂದೆ. ಅವರು ಗ್ಯಾಸ್ ಸ್ವಿಚ್ ಆಫ್ ಮಾಡಿದರು. ನಾನು ಬಂದುಬಿಟ್ಟು ಮುದ್ದೆ ಮತ್ತು ಅನ್ನಕ್ಕೆ, ಅನ್ನ ಮಧ್ಯಾಹ್ನದಿತ್ತು. ಸೊ ಆಮೇಲೆ ಆ ತರಕಾರಿ ಎಲ್ಲ ಮುದ್ದೆಗೆ ಇಟ್ಬಿಟ್ಟು ಅದನ್ನು ಸೆಗ್ರಿಗೇಟ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಮುದ್ದೆ ಇನ್ನೇನು ಆಗಲೇ ಆಗ್ತಾಯಿತ್ತು, ಅದಕ್ಕೆ ಅದನ್ನೆಲ್ಲ ಸಪ್ರೇಟ್ ಮಾಡಿಟ್ಟು ಬಂದು ಇವಾಗ ಮುದ್ದೆ ಮಾಡಿ ಕೊಟ್ಬಿಡೋಣ ಅವ್ರಿಗೆ ಬೇಗ ಅಂತ ಅಂದ್ಬಿಟ್ಟು. ಸೊ ಮುದ್ದೆ ಮಾಡಿಬಿಟ್ಟು ಇವಾಗ ಸಾಂಬಾರು ಹಾಕ್ಬಿಟ್ಟು ಊಟಕ್ಕೆ ಕೊಡ್ತಾಯಿದ್ದೀನಿ. ಪ್ರತಿದಿನ ಏನಾದ್ರು ಒಂದೊಂದು ಥರ ಸೊಪ್ಪು, ಒಂದಿನ ಸೊಪ್ಪಿನ ಸಾರು, ಒಂದಿನ ಕಾಳು ಸಾರು, ಈ ಥರ ಮಾಡ್ತಾಯಿರ್ತೀನಿ. ಎವ್ರಿ ಡೇ ಸಾಂಬಾರುಗಳು ಮಾಡಲೇಬೇಕು. ನನ್ನ ಮಗ ಯಾವುದ್ಯಾವುದೋ ಏನಾದ್ರು ಚಟ್ನಿ ಈ ಥರದ್ದೇನೋ ಅಡ್ಜಸ್ಟ್ ಮಾಡಿದ್ರೆ ತಿನ್ನೋದಿಲ್ಲ, ಪ್ರತಿದಿನ ಸಾಂಬಾರುಗಳು ಮಾಡಲೇಬೇಕು. ಗುರುವಾರ ದಿನ ಬೆಳಗ್ಗೆ 5:30ಗೆ ಎದ್ದಿದ್ದೀನಿ. ಇತ್ತೀಚೆಗೆ ಒಂದು ಸ್ವಲ್ಪ ಒಂದು 10-15 ದಿನ ಎಲ್ಲ ಚೆನ್ನಾಗಿ ರೆಸ್ಟ್ ಮಾಡಿಕೊಂಡು ಮಾಮೂಲಿಯಾಗಿ 4:30ಗೆ ಏನು ಎದ್ದೇಳ್ತಾ ಇದ್ನಲ್ಲ ಅದೇ ಥರ ಎದ್ದೇಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು 10-15 ದಿನ ಆಗಲಿ ಅಂತೇಳಿ ಸ್ವಲ್ಪ ನಿಧಾನಕ್ಕೆ ಎದ್ದೇಳ್ತಾ ಇದ್ದೀನಿ. ಇವಾಗ 9 ಗಂಟೆ ಒಳಗಡೆ ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು 5:30ಗೆ ಎದ್ದಿದ್ದೀನಿ. ಎದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಹೊರ್ಗಡೆ ಬಂದುಬಿಟ್ಟು ಕಿಟಕಿಯಲ್ಲಿ ಫಸ್ಟ್ ಒಂದು ಸಲ ನೋಡ್ತೀನಿ. ಆಮೇಲೆ ಹೊರ್ಗಡೆ ಬಂದು ತುಳಸಿ ಅಮ್ಮನಿಗೂ ನಮಸ್ಕಾರ ಮಾಡಿ ಹಾಗೆ ಕೆಳಗಡೆ ಬಗ್ಗಿ ನೋಡಿದೆ, ಗೇಟ್ ಹತ್ರ ಏನಾದ್ರು ಭಾಳ ಕಸ ಬಿದ್ದಿದೆಯೇನೋ ಅಂತ ಅಂದ್ಬಿಟ್ಟು. ಸೊ ಅದೇ ಮಳೆ ಬಂದಿತ್ತು ಹಿಂದಿನ ದಿನ ರಾತ್ರಿ, ಕಸ ಜಾಸ್ತಿ ಆಗಿದೆಯೇನೋ ಅಂತ ಅಂದ್ಬಿಟ್ಟು ಬಗ್ಗಿ ನೋಡಿದೆ, ಅಷ್ಟೊಂದೇನೂ ಆಗಿರಲಿಲ್ಲ. ಆಮೇಲೆ ಬಂದುಬಿಟ್ಟು ಮೇಲಿಂದ ಎಲ್ಲ ಫುಲ್ ಕಸ ಗುಡಿಸ್ಕೊಂಬಂದು ಕೆಳಗಡೆದು ಮಾತ್ರ ಮನೆ ಒರೆಸ್ಕೊತಾ ಇದ್ದೀನಿ, ಮೇಲ್ಗಡೆದೇನು ಒರೆಸ್ತಾ ಇಲ್ಲ. ಎಲ್ಲ ಯಾವಾಗಲೂ ಒರೆಸ್ತಾ ಇದ್ದರೆ ಕೆಲಸಗಳು ಆಗೋದಿಲ್ಲ ಅಲ್ವಾ, ಮತ್ತು ನಮಗೂ ಕೂಡ ತುಂಬ ಟಯರ್ಡ್ ಆಗುತ್ತೆ. ಅದಕ್ಕೆ ಇಲ್ಲಿ ಕೆಳಗಡೆ ಮಾತ್ರ ಗೋಮಯ ಹಾಕ್ಬಿಟ್ಟು ಮನೆನ ಒರೆಸ್ಕೊತಾ ಇದ್ದೀನಿ ಗುರುವಾರ ದಿನ. ಗೋಮಯ ಹಾಕ್ಬಿಟ್ಟು ಒರೆಸ್ತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಏನೋ ರಾಯರಿಗೆ ಗೋಮಯ ಹಾಕ್ಬಿಟ್ರೆ ಅಂತ ಇನ್ನೂ ಖುಷಿ ಅಂತ ಅನಿಸ್ತಾ ಇರುತ್ತೆ. ಹೂವನ್ನ ಇಟ್ಟು ಪೂಜೆ ಮಾಡ್ತಾಯಿದ್ರೆ ಹಗ್ಲೆಲ್ಲ ಹೂವು ಬೀಳಿಸ್ತಾನೆ ಇರ್ತಾರೆ. ಅಂದರೆ ಗೋಮಯ ಹಾಕ್ದಾಗಿಂದ ನನಗೆ ಈ ಥರ ಅನಿಸ್ತಾ ಇದೆ. ಮೊದಲು ಗೋಮಯ ಹಾಕಿ ಒರೆಸ್ತಾ ಇರಲಿಲ್ಲ ನಾನು, ಆವಾಗ ಅಷ್ಟೊಂದು ಹೂಗಳೇನು ಬೀಳ್ತಾ ಇರಲಿಲ್ಲ, ಬೀಳ್ತಾನೆ ಇರಲಿಲ್ಲ, ಒಂದು ಅಲ್ಲ ಒಂದು ಹೂವನೂ ಬೀಳ್ತಾ ಇರಲಿಲ್ಲ. ಸೊ ಇವಾಗ ದೇವ್ರ ಮನೇಲೂ ಸ್ವಲ್ಪ ಒಂದು ಡ್ರಾಪು ಗೋಮಯ ಹಾಕ್ಬಿಟ್ಟು ಒರೆಸ್ತೀನಿ. ಆಮೇಲೆ ರಾಯರ ಪೀಠ ಇಟ್ಬಿಟ್ಟು ಪೂಜೆ ಮಾಡ್ತೀನಲ್ಲ, ಅಲ್ಲಿಗೂ ಕೂಡ ಒಂದು ಡ್ರಾಪ್ ಹಾಕಿ ಒರೆಸ್ತೀನಿ. ಕಾಮಧೇನು ಕಲ್ಪವೃಕ್ಷ ಅವರು ಅಲ್ವಾ, ಹಾಗೆ ಕಾಮಧೇನು ಅಂತಂದರೆ ರಾಯರಿಗೆ ತುಂಬಾ ಇಷ್ಟ. ಆದರೆ ಗೋಮಯ ಅಂದರೆ ಇನ್ನೂ ಇಷ್ಟ ಅಲ್ವಾ ಅವ್ರಿಗೆ. ಹಾಗಾಗಿ ಮತ್ತು ಮನೇಲಿ ಏನೇ ಒಂದು ಅಂಟು ಮುಂಟು ಮತ್ತು ಏನಾದರೂ ನೆಗೆಟಿವಿಟಿ ಇತ್ತು ಅಂತಂದರೆ ಅದನ್ನು ಹಾಕಿ ಒರೆಸೋದ್ರಿಂದ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮನೆ ಶುದ್ಧ ಆಗಬೇಕು ಅಂತಂದರೆ ಗೋಮಯ ಹಾಕಿ ಒರೆಸ್ಬೇಕು. ಸೊ ಹಾಗಾಗಿ ನಾನು ಗೋಮಯನ ಅದಕ್ಕೆ ಹಾಕ್ಬಿಟ್ಟು ಬಕೆಟ್ಗೆ ಮನೆಯೆಲ್ಲ ಒರೆಸ್ಕೊಂಬಂದಿದ್ದೀನಿ. ಸೊ ಈ ಥರ ಬೆಳಗ್ಗೆನೇ ಒಂದು 6:30 7 ಗಂಟೆ ಹಂಗೆ ಆ್ಯಕ್ಟಿವಾಗೆ ಈ ಥರ ಕೆಲಸಗಳು ಮಾಡ್ಕೊಂಬಿಟ್ರೆ ಇಡೀ ದಿನ ಮೈಂಡ್ ಎಷ್ಟು ಫ್ರೆಶ್ ಆಗಿರುತ್ತೆ ಗೊತ್ತಾ. ಸೊ ಆಮೇಲೆ ನಾನು ಮನೆಯೆಲ್ಲ ಒರೆಸ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿಬಿಟ್ಟೆ. ವೀಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, 9 ಗಂಟೆ ಒಳಗಡೆ ಪೂಜೆ ಮಾಡಬೇಕಾಗಿತ್ತಲ್ಲ. ಸೊ ಶೂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ರಾಯರ ಪೂಜೆ ಬೆಳಗ್ಗೆ 9 ಗಂಟೆ ಒಳಗಡೆ ಮುಗಿಸ್ಕೊಂಬಿಟ್ಟೆ. ಆಮೇಲೆ ಸುಸ್ತಾಗಿತ್ತು, ಟಿಫನ್ ಎಲ್ಲ ತಿಂದ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಐಬ್ರೋ ಮಾಡಿಸ್ಕೊಬೇಕಾಗಿತ್ತು. ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಪಾರ್ಲರ್ಗೆ ಬಂದೆ. ಪದ್ಮನಾಭನಗರಕ್ಕೆ ಹೋಗೋಣ ಅಂತಂದರೆ ಒಂದು ಸ್ವಲ್ಪ ವೆಹಿಕಲ್ಗಳು ಸಿಕ್ಕಾಪಟ್ಟೆ ಇರುತ್ತೆ ಉತ್ರಳ್ಳಿಯಲ್ಲಿ, ಯಾರು ಹೋಗ್ತಾರೆ ಬಿಡು ಅಂತೇಳಿ ಇಲ್ಲೇ ನಮ್ಮ ಮನೆ ಹತ್ರ ಮಾಡಿಸ್ಕೊಂಡು ಬಂದು ಇವಾಗ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದು 5:30ಗೆ ಫೇಸ್ಗೆ ನಾನು ಅಕ್ಕಿ ಹಿಟ್ಟು ಮೊಸರು ಎಲ್ಲ ಫೇಸ್ಗೆ ಕೈಗೆ ಎಲ್ಲನೂ ಹಚ್ಕೊಂಡಿದ್ದೀನಿ. ಸೊ ಹಚ್ಕೊಂಡು ಅದಾದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಇವಾಗ ಮತ್ತೆ ಮುಸ್ಸಂಜೆ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಹೊಸ್ಲಿಗೆ ನೀರು ಹಾಕ್ತಾಯಿದ್ದೀನಿ. ನಮ್ಮನೇಲಿ 2 ಹೊತ್ತು ಕೂಡ ಪೂಜೆ ಮಾಡ್ತೀನಿ ನಾನು. ಊರಲ್ಲಾದರೆ ಬರೀ ಮುಸ್ಸಂಜೆ ಪೂಜೆ ಮಾಡು ಅಂತ ಹೇಳ್ತಾಯಿದ್ರು ನಮ್ಮಜ್ಜಿ. ಮುಸ್ಸಂಜೆ ಮಾತ್ರ ಮಾಡ್ತಾಯಿದ್ದಿದ್ದು, ಬೆಳಗ್ಗೆ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಹೊಸ್ಲಿಗೆ ನೀರು ಹಾಕ್ಬಿಟ್ಟು ರಾಯರಿಗೆ ಮತ್ತೆ ತುಪ್ಪದ ದೀಪ ಹಚ್ಚಿ ಮತ್ತೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಮತ್ತು ತುಳಸಿ ಬೃಂದಾವನದ ಹತ್ರ ಕೂಡ ದೀಪ ಹಚ್ಚಿ ಸೊ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಇವಾಗ ನಾನು ದೇವಸ್ಥಾನಕ್ಕೆ ಹುಡುಗರನ್ನ ಕೂಡ ಕರ್ಕೊಂಡು ಹೋಗ್ತೀನಿ. ಒಂದು ವಾರ ಮಗಳನ್ನ ಕರ್ಕೊಂಡು ಹೋಗ್ತೀನಿ, ಒಂದು ವಾರ ಮಗನ್ನ ಕರ್ಕೊಂಡು ಹೋಗ್ತೀನಿ. ಈ ವಾರ ಮಗಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಹಾಗಾಗಿ ಅವರಪ್ಪನ ಕರ್ಕೊಂಡು ಬರೋಕ್ಕೆ ಅಂತೇಳಿ ಮೆಟ್ರೋ ಸ್ಟೇಷನ್ ಹತ್ರ ಹೋಗಿದ್ದ ಅವನು. ಸರಿ, ಅಷ್ಟೊತ್ತಿಗೆ ನಾನು ಪೂಜೆ ಮಾಡ್ಕೊಂಬಿಡೋಣ, ಆಮೇಲೆ ಬಂದಮೇಲೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸೊ ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಮನೇಲಿ ಬರೀ ಕಾಲೇಜು ಸ್ಕೂಲು ಅನ್ನೋದಕ್ಕಿಂತ ಈ ಥರ ಆಧ್ಯಾತ್ಮಿಕವಾಗಿ ಅವ್ರಿಗೂ ತಿಳಿಸ್ಕೊಟ್ರೆ ಒಂದು ಒಳ್ಳೆ ಪ್ರಜೆ ಆಗ್ತಾರೆ. ಆದಷ್ಟು ಜನಗಳ ಜೊತೆ ಜಾಸ್ತಿ ಬೆರೆಯೋದಕ್ಕಿಂತ ಈ ಥರ ಆಧ್ಯಾತ್ಮಿಕವಾಗಿ ತಿಳ್ಕೊಂಡ್ರೆ ಒಳ್ಳೆಯದು. ಜನಗಳ ಜೊತೆ ಬೆರೆತ್ರೆ ಏನಾಗುತ್ತೆ ಅಂತಂದರೆ, ಒಂದು ಮಾತಾಡಿದ್ರೆ ಕಷ್ಟ, ಒಂದು ಮಾತಾಡಿದ್ರೆ ಕಮ್ಮಿ ಅಂತ ಏನೋ ಒಂದು ಮಾತಾಡ್ತಾರೆ. ಹಾಗಾಗಿ ಜಾಸ್ತಿ ದೇವರು, ದೇವಸ್ಥಾನ ಈ ಥರ ಆಧ್ಯಾತ್ಮಿಕವಾಗಿ ಏನೋ ಬ್ಯುಸಿಯಾಗಿ ಇಟ್ಟರೆ ಚೆನ್ನಾಗಿರುತ್ತೆ. ಮತ್ತು ಬಾಯಲ್ಲಿ ಒಳ್ಳೆ ಮಾತು, ಒಳ್ಳೆ ನಡತೆ ಎಲ್ಲನೂ ಚೆನ್ನಾಗಿರುತ್ತಲ್ವಾ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಜನಗಳ ಜೊತೆ ಎಲ್ಲ ಬೆರೆಯೋದಕ್ಕೆ ಹೋಗಲ್ಲ. ನಾವು ಹೆಚ್ಚಾಗಿ ದೇವರು, ದೇವಸ್ಥಾನ, ಪೂಜೆ ಅಂತೇಳಿ ಕಾಲ ಕಳೀತಾ ಇರ್ತೀವಿ. ರಾಯರ ಮಠಕ್ಕೆ ರೀಚ್ ಆದ್ವಿ ನಾನು ಮತ್ತು ನನ್ನ ಮಗ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.